ಕಲ್ಲು ಬಂಡೆ ಹೊಡೆಸ್ತಾರಲ್ಲ, ಲಾರಿಗಳೆಲ್ಲ ಆಚೆ ಹಾಕಿರ್ತೀರಿ, ಅದು ತೊಂದರೆ ಆಗ್ತದೆ.
ಹ್ಞೂ ಸರ್.
ಲಾಸ್ಟ್ ಟೈಮ್ ಒಂದು ತೊಂದರೆ ಆಯ್ತು, ಎತ್ತು ಅಂದ್ರೆ ಕೂಡ ಎತ್ತಿಲ್ಲ, ನಮ್ಗೆ ತೊಂದರೆ ಆಗ್ತದೆ ಪಾರ್ಕಿಂಗ್ ಅದಕ್ಕಿಂತ.
ಎಸ್ ಸರ್.
ಮತ್ತೆ ರವಿಣ, ನೀವು ಸ್ವಲ್ಪ ನೀವು ತಗೊಂಡು ಸ್ವಲ್ಪ
ಹ್ಞೂ ಸರ್, ಹೇಳ್ತೀವಿ ಹೇಳ್ತೀವಿ ಹೇಳ್ತೀವಿ. ನೀವು ಬನ್ನಿ ಸರ್, ಒಂದು ದಿವಸ ಮುಂಚಿತವಾಗಿ ನಾವು
ಏ ಬರ್ತೀವಿ ಸರ್. ಪಂಚಾಯತಿಯವರು ಯಾರಾದರೂ ಬಂದರೆ ಒಂದು ರಮೇಶ್
ಪಿ ಡಿ ಒ ಇರ್ತಾರೆ.
ಅಲ್ಲ, ಒಂದು ನೋಟಿಸ್ ಇಶ್ಯೂ ಮಾಡಿ, ನೋಟಿಸ್ ಇಶ್ಯೂ ಮಾಡಿ ಅಷ್ಟೇ.
ರಮೇಶ್
ಪಿ ಡಿ ಒಂದು ನಿಮ್ಮ ಕಡೆ ಒಂದು ನೋಟಿಸ್ ಇಶ್ಯೂ ಮಾಡಿ, ಅದು ಪಾರ್ಕಿಂಗ್ ಯಾವ ಥರ ಕ್ಲಿಯರ್ ಮಾಡಿಕೊಟ್ರೆ ಅದನ್ನು. ಹಾಂ, ಓಕೆನಾ?
ಸರ್ ಹೇಳಿದ್ರೆ ಎತ್ತಾರೆ. ಈಗ ಯಾರಾದ್ರೂ ಒಬ್ರು ಬಂದು ನಮ್ದು ನಾವು ಹೋಗ್ತೀವಿ, ಅವ್ರೊಬ್ರು ಬಂದು ಹೇಳಿದ್ರೆ ಎತ್ತಾರೆ.
ಹೇಳಿದ್ರೆ ಎತ್ತಾರೆ ಬಿಡಿ ಸರ್, ಆ ಥರ ನೋಟಿಸ್.
ಓಕೆ.
ಅದೇ ರೀತಿ ಸರ್, ಏನು ಈ ಅಂಗಡಿ ಬರ್ತಾರಲ್ಲ ಸರ್, ಅಂಗಡಿಯವರು ಬರ್ತಾರೆ ಸರ್.
ಹ್ಞೂ
ಅವರು ಈಗ ರೋಡಿಗೆ ಹಾಕೊಂಡ್ಬಿಟ್ರೆ ಇರೋದೇ ಚಿಕ್ಕ ರೋಡ್ ಸರ್, ಒಂದೇ ಬರೋದು ಒಂದೇ ಹೋಗೋದು ಒಂದೇ ಸರ್. ಸೊ ಅದಕ್ಕೆ ಅವರು ರೋಡ್ ಬಿಟ್ಟು ಸ್ವಲ್ಪ ಹಿಂದೆ ಹಾಕೊಂಡ್ರೆ ಬರೋರಿಗೆ ಹೋಗೋರಿಗೆ ಈಸಿ ಮೂವ್ಮೆಂಟ್ ಇರುತ್ತೆ ಸರ್. ಹಿಂದಿನ ಸಾರಿ ಮತ್ತೆ ನಾವು ಜಾತ್ರೆ ದಿನ ಬೆಳಿಗ್ಗೆ ಬಂದು ಅದನ್ನು ಹಿಂದೆ ಹಾಕ್ಸಿರೋ ಸರ್.
ಪಿ ಡಿ ಒ
ಪಂಚಾಯತಿಯವರು ಅದನ್ನು ಸ್ವಲ್ಪ
ಅಂಗಡಿಗಳದ್ದು ನಾವು ಇರ್ತೀವಿ
ರೀ, ಪಿ ಡಿ ಒ ಹಾಕೋಕ್ಕಿಂತ ಮುಂಚೆ ತೊಂದರೆ ಆಗ್ದಂಗೆ ಕೋಲಲ್ಲೆಲ್ಲ
ಒಂದು ಸೈಡ್ ಕೊಟ್ಬಿಡಿ ಅಂಗಡಿಗಳು.
ಹೌದೇ
ರೋಡ್ಗೆ ಹಾಕ್ಬಿಟ್ಟು ನಾನು ಲಾಸ್ಟ್ ಟೈಮ್ ನೋಡಿದೆ. ಆಗ ಟಾರ್ಪಲ್ ಹಾಕಿರ್ತಾರಲ್ಲ, ಟಾರ್ಪಲ್ ಇರುತ್ತೆ, ಕೋಲ್ ಮುಂದೆ ಇರ್ತದೆ, ಕೋಲ್ ಮುಂದೆ ಇರ್ತದೆ.
ಅಡ್ಡ ಬಂದ್ಬಿಡ್ತಾರೆ ಸರ್. ಎಸ್ ಹೌದು,
ಅಬ್ಸರ್ವ್ ಮಾಡ್ದ? ನಾನು ಅಬ್ಸರ್ವ್ ಮಾಡಿದೆ ರಾತ್ರಿ, ನೀನು ಇರ್ಲಿ ಬಿಡು, ನೀನು ಇರಲಿಲ್ಲ.
ಅವ್ರು ಇರ್ಲಿಲ್ಲ ಸರ್ ಲಾಸ್ಟ್.
ಸೊ ಅದನ್ನು ನೋಟಿಸ್ ಕೊಟ್ಟು ರೋಡಿಂದ ಆ ಕಡೆಗೆ ಅಂಗಡಿಗಳು ಹಾಕ್ಕೊಂಡು ಕ್ಲೋಸ್ ಮಾಡಬೇಕು. ಯಾರು ರೋಡಿಂದ ತೊಂದರೆ ಮಾಡೋಕ್ಕೆ ಬರಬಾರ್ದು. ಅದು ನಿಮ್ಮ ಜವಾಬ್ದಾರಿ, ನಿಮ್ಮ ಜವಾಬ್ದಾರಿ
ನಿಮ್ಮ ಜೊತೆಗೆ ನಮ್ಮ ರೋಡ್ ಇನ್ಸ್ಪೆಕ್ಟ್ರು ನಾವು ಇರ್ತೀವಿ, ಎಲ್ಲ ಸೇರಿ ಅದನ್ನು ಮುಂಚೆನೇ ಅವ್ರಿಗೆ
ಬೇರೆ
ಎಸ್ ಸರ್, ಅಷ್ಟಾದರೆ ಸಾಕು ಸರ್. ಎಸ್ ಎಸ್
ಅದಲ್ಲ. ಇವರು ಆರೋಗ್ಯ ಇಲಾಖೆಯವರು ಏನು ಮಾಡಿ
ಫುಡ್ ಸೇಫ್ಟಿದು ಅಂಗಡಿಗಳಲ್ಲಿ ಯಾವ ಫುಡ್ ಆಹಾರ ಸುರಕ್ಷತೆ ಮತ್ತು ಒಂದು ಸ್ಟಾಲು ಪಂಚಾಯತಿ ಹತ್ರ ಇಟ್ಕೊಂಡು.
ಹಾಂ ಲಾಸ್ಟ್ ಸ್ವಲ್ಪ ಚಿಕ್ಕದಾಗಿ ಇಟ್ಟಿದ್ರಿ ಸ್ವಲ್ಪ
ಹಾಂ ಸರ್, ಅಲ್ಲೊಂದು ಸ್ಟಾಲು ಪಂಚಾಯತಿ ಹತ್ರ ಕೊಟ್ಟರೆ ನಾವು ನಮ್ಮ ಸ್ಟಾಫ್ನೆಲ್ಲ.
ಎಮರ್ಜೆನ್ಸಿ ಸ್ವಲ್ಪ ಎಲ್ಲಾದರೂ ಡಾಕ್ಟರ್ ಗಿಟ್ರ್ ಇಟ್ಬಿಟ್ಟು ಆ ಜಾತ್ರೆ ಮುಗಿಯೋ ತನಕ ಅದು ಫ್ರೀ ಇದಕ್ಕೆ ಸ್ವಲ್ಪ ಇದು ಮಾಡಿ.
ಹಾಂ ಸರ್, ಹಾಂ ಸರ್,
ಹಾಂ
ಸರಿ
ಪಂಚಾಯತಿ ಕಾಂಪೌಂಡ್ನಲ್ಲೇ ಜಾಗ.
ಹಾಂ ಇಮಿಡಿಯೇಟಾಗಿ ಏನಾದರೂ ಎಮರ್ಜೆನ್ಸಿ ಏನಾದರೆ ಅವ್ರಿಗೆ ಏನಾದರೂ ಚಿಕಿತ್ಸೆ ಮಾಡಿ.
ಸರಿ.
ಹಾಂ, ಓಕೆನಾ? ಓಕೆ. ಬೇರೆ ಇನ್ನೇನು
ಹಿಂದಿನ ಸಾರಿ ಕ್ಯಾಮ್ರಾ ಹಾಕಿಸ್ತೀನಿ ಅಂತ ಹೇಳಿದ್ರು ಸರ್, ಬಟ್ ಹಾಕಿಸ್ಲಿಲ್ಲ,
ಯಾರಾದರೂ ಯಾವ ಡಿಪಾರ್ಟ್ಮೆಂಟ್ ಹೇಳಿದ್ದಾನ?
ಫಾರೆಸ್ಟ್ ಅವ್ರಿಗೆ ಹೇಳಿ ಸರ್, ಫಾರೆಸ್ಟು ಎಕ್ಸೈಸ್ ಎರಡು ಸೇರ್ಕೊಂಡು ಹಾಕ್ಸಿ ಅಂತ ಹೇಳಿ ಸರ್.
ಫಾರೆಸ್ಟ್ ಅವ್ರಿಗೆ
ಇಲ್ಲ,
ಹಾಕಿದ್ರಾ?
ಬಟ್ ಹಾಕ್ಸ್ಲಿಲ್ಲ ಸರ್.
ಅದು ಆವಣಿಯಲ್ಲಿ ಮಾತ್ರ ಅವ್ರು ಎಕ್ಸೈಸ್ ಅವ್ರು ಆಗ್ತಾ ಇದ್ರು, ಇಲ್ಲಿ ಆಗ್ತಾ ಇಲ್ಲ.
ಸರ್ ಆಯಿತು, ನಮಗೊಂದು ಹತ್ತು ಕ್ಯಾಮ್ರಾ ಹಾಕಿಸ್ಕೊಟ್ರೆ ಸಾಕು
ಈಸಿ
ಇವಾಗ ನಾವು ಅಲ್ಲಿ ಚೌಟ್ರಿ ಇದೆಯಲ್ಲ ಸರ್, ನಮ್ಮದು ವಿನಾಯಕ ಚೌಟ್ರಿ, ಅಲ್ಲಿ ನಾವೇ ದೇವಸ್ಥಾನದಿಂದ ಹಾಕ್ತೀವಿ. ಅಲ್ಲಿ ಇಲ್ಲಿ ಒಂದು ನಾವೇ ಒಂದು ಹತ್ತು ಕ್ಯಾಮ್ರಾ.
ಸರ್. ಈಗ ಎರಡು ಹಾಕಿದ್ರೇನೆ ಆಗಲ್ಲ ಸರ್. ಊರು ಎಂಟ್ರೆನ್ಸಿಂದ ಒಂದು ಫಿಫ್ಟಿ ಮೀಟ್ರ್ ಒಂದು ಏಯ್ಟಿ ಮೀಟ್ರಿಗೆ ಒಂದೊಂದು ಹಾಕಿಕೊಟ್ರೆ ಹತ್ತು ಕ್ಯಾಮ್ರಾದಲ್ಲಿ ಮುಗಿದೋಗುತ್ತೆ.
ಹಾಂ,
ಗಲಾಟೆ ಆಗ್ದಂಗೆ, ಪ್ರಾಬ್ಲಮ್ ಆಗ್ದಂಗೆ, ಚೇಂಜ್ ಆಗ್ದಂಗೆ ತಡಿಬೇಕು ಅಂದರೆ ಫಸ್ಟ್ ಕ್ಯಾಮ್ರಾ ಇರೋದನ್ನ ಮಾಡಲೇಬೇಕು.
ಸ್ಕೂಲಿಂದ ಹಾಕ್ಬೋದು ಸರ್.
ಕ್ಯಾಮ್ರಾ ಮಾಡಿ. ಯಾರಿಗಾದ್ರೂ ಬರ್ರಿ,
ಸ್ಕೂಲಿಂದ ಈ ಕಡೆ ಹಾಕಿ ಸರ್, ಬಟ್ ಹಾಕ್ಬೇಕು.
ಯಾರಿಗಾದ್ರೂ ಬರ್ರಿ.
ಎಕ್ಸೈಸ್ ಅವ್ರದ್ದೇನ ಎಕ್ಸೈಸ್ ಕೇಳ್ತಾನೆ, ಎಕ್ಸೈಸು ಫಾರೆಸ್ಟ್
ಹಾಂ,
ಬಟ್ ಹಿಂದಿನ ಸಾರಿ ಹೇಳಿದ್ದನ್ನು ಹಾಕಿಲ್ಲ ಸರ್, ಅದು ಸ್ವಲ್ಪ ಎನ್ಶ್ಯೂರ್ ಮಾಡಬೇಕು ಸರ್.
ಫಾರೆಸ್ಟ್ ಅವ್ರು ಹೇಳಿದ್ದು ಫಾ ಇದರಲ್ಲಿ ಆವಣಿಯಲ್ಲೇ ನಾವು ಮಾಡೋದು, ಇಲ್ಲಿ ಮಾಡಲ್ಲ ಅಂದ್ಬಿಟ್ರು ಅವಾಗ ಹೇಳಿದ್ದೆ ನಾವು.
ಲಾಸ್ಟ್ ಟೈಮ್ ಫಾರೆಸ್ಟ್ಗೆ
ಅದನ್ನು ಅಮೆಂಡ್ಮೆಂಟ್ ಪಾಸ್ ಆಗಿದೆ ಅಂತಾನೆ ಅಲ್ಲಿ ಮಾಡ್ಬೇಕು, ಇಲ್ಲಿ ಮಾಡ್ಬೇಕು.
ಅಲ್ಲಲ್ಲ, ಅಲ್ಲಿ ಯಾವಾಗಲೂ ಹಾಕ್ತೀವಿ, ಇಲ್ಲಿ ಕುರುಡುಮಲೆಯಲ್ಲಿ ಹಾಕ್ತಾ ಇಲ್ಲ ನಾವು ಯಾವ ವರ್ಷನೂ, ಇವಾಗ ಯಾಕೆ ಹಾಕ್ಬೇಕು?
ಓಕೆ ಓಕೆ ಅಲ್ಲ, ಒಂದು ಕೆಲಸ ಮಾಡು, ಐದು ದಿವಸ ಬಾರ್ಲ್ ಬಂದ್ ಮಾಡ್ತೀನಿ ಅಂತ ಹೇಳು, ಅವ್ರು ಹಾಕ್ತಾರೆ.
ಅದನ್ನು ಕರೆಸಿ ಸರ್. ಈ ಸಲ
ಆಯ್ತು, ನಾನು ಹೇಳಿದೆ ಅಂತ ಹೇಳಿ
ಮತ್ತೊಂದು ಇನ್ನೊಂದೇನೆಂದ್ರೆ ಈ ಈ ಪಾರ್ಕಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಯಾವಾಗಂದ್ರೆ ಅವಾಗ ತೆಗ್ದಾಕ್ತಾರೆ.
ಬಾರ್ಲ್ ಬಂದ್ ಮಾಡ್ತೀನಿ ಅಷ್ಟೇ. ತರಕೆ
ಹೋಗಿ ಅಡುಗೆಗಳು ಮಾಡಿಕೊಂಡು ಎಲ್ಲ ಅಲ್ಲೇ ಗಲೀಜು ಮಾಡಾಕ್ತಾರೆ.
ಹುಡುಗಿರು ಹುಡುಗಿರೆಲ್ಲ
ಹ್ಞೂ, ಪ್ಲೇಟ್ಗಳೆಲ್ಲ ಬಿಸಾಕ್
ನನಗೆ ಇವತ್ತೊಂದು ದಿವಸ ಮಾತು ಹಬ್ಬಕ್ಕೆ ಏನಾಗಬೇಕಂತ ಹೇಳಿ ಮಿಕ್ಕಿದ್ದು ನಾನು ಏನಾದ್ರು ಟೈಟ್ ಮಾಡ್ತೇನೆ.
ಅವತ್ತಿನ ದಿವಸನೇ ಹಂಗೆ ಮಾಡಾಕ್ತಾರೆ.
ಏನು ಮಾಡ್ಬೇಕು ಹೇಳಿ?
ಅದು ಲಾಕ್ ಮಾಡಬೇಕು ಅವತ್ತಿನ ದಿವಸ ಮಾತ್ರ.
ಫಾರೆಸ್ಟ್ ಆಯ್ತು, ಬರ್ಕೋ, ಎರಡು ದಿವಸ ಮಾಡಿ ಹೇಳ್ತೀನಿ. ಬಂದಿಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟು?
ಅವ್ರನ್ನ ಇದಕ್ಕೇನು ಕರೆಯಲ್ಲ ನಾವು, ಕರೀಲ್ಲ.
ಕರೆದಿಲ್ವಾ? ಕರೆಯಲ್ವಾ? ನಾನು ಹೇಳಿದೆ ಅಂತ ಹೇಳ್ಬಿಟ್ಟು
ನಾನು ಹೇಳ್ತೀನಿ.
ಬರ್ತಾರೆ ಹೆಂಗಸು, ಅದು ಲೇಡೀಸೇ ಬರೋದು ಆ ಟೈಮಲ್ಲಿ. ಬಸ್ಸಲ್ಲಿ ಬಂದು ಪೂಜೆ ಮಾಡ್ಕೊತಾರೆ, ಮತ್ತು ರಿಟರ್ನ್ ಹೋಗೋಕ್ಕೆ ಅವ್ರಿಗೆ ಗಾಡಿಗಳಿರಲ್ಲ. ಅದು ಮೈನ್ ಸಮಸ್ಯೆ ಆಗೋಗಿದೆ ಸರ್.
ಇದು ತುಂಬ ಪ್ರಾಬ್ಲಮ್ ಆಗಿದೆ ಸರ್.
ಬೇರೆಯವ್ರಿಗೂ ಮುಳಬಾಲ್ಗೂ ಅದೇ ಸಮಸ್ಯೆ ಆಗಿದೆ.
ಕುರುಡುಮಲೆ ದೇವಸ್ಥಾನ ಬರೋ ಬರೋ ಭಕ್ತಾದಿಗಳು ತುಂಬ.
ಎಷ್ಟೋ ಜನಕ್ಕೆ
ನನಗೊಂದು ಪ್ರಾ ಒಂದು ಪ್ರಾಮಿಸ್ ಏನು ಗೊತ್ತಾ, ಒಬ್ರು ಹೇಳಿದ ತಕ್ಷಣ ಒಬ್ರು ಹೇಳಿ.
ಒಬ್ಬೊಬ್ರು ಅವ್ರ ಬಾಯಿ ನೀ ನೀವು ಮಾತಾಡಿ.
ಎಷ್ಟೋ ಜನಕ್ಕೆ ನಾವು ಮುಳಬಾಲ್ ಅವ್ರು ಲೋಕಲ್ ಅವ್ರನ್ನ ಆಟೋ ಕರೆಸಿ ಕಳಿಸಿ ಎಲ್ಲ ಮಾಡಿದ್ದೀವಿ. ಆತ ಅದೊಂದು ಪ್ರಾಬ್ಲಮ್ ಆಗಿದೆ.
ನನಗೆ ಹೇಳ್ತಾರೆ ರೆಗ್ಯುಲರ್ ಬಸ್ಸಾ ಬರ್ಕೊಂಡ್ರಿ?
ಹೌದು ಸರ್, ರೆಗ್ಯುಲರ್ ಬಸ್ಸು, ರೆಗ್ಯುಲರ್ ಬಸ್ಸು
ಆರೂವರೆಗೆ ಬರ್ತಾ ಇದೆ ಬಸ್ಸು. ಇನ್ನೂ ಇನ್ನೊಂದು ಹಾಂ ಆರೂವರೆಗೆ ಇನ್ನೂ ಇನ್ನೂ ಏಳು ಗಂಟೆಗೆ ಬೇಕು ಅಂತ
ಅದು ಲಾಸ್ಟ್ ಅಷ್ಟೇ. ಇಲ್ಲ, ಏಳುವರೆವರೆಗೂ ಬರೋ ಏಳುವರೆಗೆ
ದೇವಸ್ಥಾನ ಏಳುವರೆ ಕ್ಲೋಸ್ ಆಗೋದು. ದೇವಸ್ಥಾನ ಕ್ಲೋಸ್ ಆಗೋವರೆಗೂ ಬರ್ತಾರೆ.
ಆಯ್ತು, ಇನ್ನೊಂದು ಇನ್ನೊಂದು ಸಿಂಗಲ್ ಎಕ್ಸ್ಟ್ರಾ ಕಳಿಸ್ಕೊಡ್ತೀನಿ.
ಬೆಳಗ್ಗೆ ಸಾಯಂಕಾಲ ಎರಡು ಬೇಕಾ?
ಇನ್ನೊಂದು ಸಿಂಗಲ್ ಎಕ್ಸ್ಟ್ರಾ ಕಳಿಸ್ತಾ ಆಗುತ್ತಲ್ಲ, ಅದೇ ಬಸ್ ಇನ್ನೊಂದು
ಏಳುವರೆಗೆ ಲಾಸ್ಟ್.
ಒಂದೇ ಬಸ್
ಏಳುವರೆಗೆ
ಆರು ಆರು ಗಂಟೆ ಮೇಲೆ ಬೇರೆ ಬಸ್ಸೇ ಇಲ್ಲ.
ಒಂದು
ಇದೇ ಬಸ್ನ ಇನ್ನೊಂದು
ಹಾ, ನನ್ನ ಮನಸ್ಸಲ್ಲಿ ಏನಿದೆ ಅಂತ ನಾನು ಮಾತು ಹೇಳ್ತೀನಿ.
ಅದೇ ಅದೇ
ಏಯ್, ನಾನು ಮಂಡಿ ಮಾಡಬ ಯಾರು ಮಾತಾಡಬಾರ್ದು, ನನ್ನ ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳಿದ್ರೆ. ತಿರುಪತಿ ತಿರುಪತಿಯಲ್ಲಿ ಬಸ್ ಇದೆಯಾ? ತಿರುಪತಿಯಲ್ಲಿ ಬಸ್ ಇದೆಯಲ್ಲ, ತಿರುಪತಿ ಬಸ್ ಥರ ಒಂದು ಬಸ್ ಮಾಡಿದ್ದಾರೆ ನೋಡಿ. ಅದು ನಾನು ಆಲ್ರೆಡಿ ನಾನು ಸೆಷನಲ್ಲಿ ಮಾತಾಡಿದ್ದೀನಿ, ಯಾರನ್ನ ಪ್ರವಾಸದ ಮೇಲೆ ಹಾಕಿಲ್ಲ ಒಂದು ಮಾತಾಡಿದ್ದೀನಿ. ರೆಗ್ಯುಲರಾಗಿ ಒಂದು ಬಸ್ಸು, ಒಂದು ಮುಳುಬಾಗಲ್ದು ಒಂದು ನಮ್ಮ ಇತಿ ಐತಿಹಾಸಿಕ ಒಂದು ಬರೆದ್ಬಿಟ್ಟು ಅದು ಸ್ಟಿಕ್ಕರಿಂಗ್ ಮಾಡಿ ಆ ಕುರುಡುಮಲೆ ಅಂಡ್ ಗರುಡ ದೇವಸ್ಥಾನ, ಸೊ ಏನು ನಮ್ಮ ಐತಿಹಾಸಿಕ ದೇವಸ್ಥಾನ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಬಸ್ಸುಗಳು ತಿರುಗಾಡ್ತಾರೆ ಕೆಲಸ. ಅದು ನನಗೆ ಸ್ವಲ್ಪ ಟೈಮ್ ಬೇಕು, ಅದು ನನಗೆ ಸ್ವಲ್ಪ ಟೈಮ್ ಬೇಕು. ಅದು ಆಲ್ರೆಡಿ ನಾನು ಪರ್ಮಿಷನ್ ತೊಗೊಂಡಿದ್ದೀನಿ, ಪರ್ಮಿಷನ್ ತಗೊಂಡು ಕೂಡ ಆಗಿದೆ. ಬಹುಶಃ ನಾನು ನನ್ನಂದಾನ ಕೊಡ್ತಾರ ಇಲ್ಲಾಂದ್ರೆ ಅವ್ರು ಎಷ್ಟು ಕೊಡ್ತಾರೆ ನೋಡ್ಕೊಂಡು ಒಂದು ಬಸ್ಸನ್ನ ಮಾಡಿಫೈ ಮಾಡ್ಕೊಂಡು ಕೆ ಎಸ್ ಆರ್ ಟಿ ಹತ್ರ ಮಾತಾಡ್ಕೊಂಡು ಒಂದು ಬಸ್ಸನ್ನ ಮಾಡಿಫೈ ಮಾಡಿ ಫುಲ್ ಸ್ಟಿಕ್ಕರ್ ಗೊತ್ತಿರ್ಬೇಕಂತ ಅನ್ಕೊಂತೀನಿ. ತಿರುಪತಿ ಒಂದು ಬಸ್ ಹೋಗುತ್ತೆ ನೋಡಿ, ಲೋಕಲ್ ಒಂದು ಬಸ್ ಹೋಗುತ್ತಲ್ಲ, ಆ ಥರ ಒಂದು ಬಸ್ ಮಾಡಿ ಐದು ಕ್ಷೇತ್ರ ಏನಿದೆ ನಮ್ಮದು ಮುಳಬಾಗಲ್ ತಾಲೂಕಲ್ಲಿ ಐದು ಐತಿಹಾಸಿಕ ಕ್ಷೇತ್ರವನ್ನು ಸ್ಟಿಕ್ಕರಿಂಗ್ ಮಾಡಿಸಿ ಆ ಬಸ್ಸು ಬರೀ ಇಪ್ಪತ್ನಾಲ್ಕು ಗಂಟೆ ಓಡಾಡ್ಲಿಕ್ಕೆ ಒಂದು ವ್ಯವಸ್ಥೆನ ಮಾಡ್ಕೊಡ್ತೀನಿ. ಸದ್ಯಕ್ಕೆ ಈ ಜಾತ್ರೆಗೆ ಏನು ಬೇಕು ಹೇಳಿ ಅದನ್ನು ಮೂರ್ನಾಲ್ಕು ತಿಂಗಳಲ್ಲಿ ಡಿಸೈನ್ ಮಾಡಿ ಅದನ್ನು ಇನಾಗ್ರೇಷನ್ ಮಾಡ್ಕೊಡ್ತೀನಿ. ಅದು ನನ್ನ ಮನಸ್ಸಲ್ಲಿದೆ, ಅದನ್ನು ಆಲ್ರೆಡಿ ಮಾತಾಡಿದ್ದೀನಿ, ಅದಾಗಿದ ತಕ್ಷಣ ಕೂಡಲೇ ಮಾಡ್ಕೊಡ್ತೀನಿ.
ಸರ್. ಏಳುವರೆಗೆ ಒಂದು ಸಿಂಗಲ್ ಎಕ್ಸ್ಟ್ರಾ ಆಪ್ರೇಟ್ ಮಾಡಿಸ್ತೀನಿ ಸರ್.
ಇದು ಹಾಂ
ಒಂದು ಸಿಂಗಲ್ ಎಕ್ಸ್ಟ್ರಾ ಆಪ್ರೇಟ್ ಮಾಡಿಸ್ತೀನಿ. ಆರೂವರೆಗಿದೆ ಇವಾಗ, ಇನ್ನೊಂದು ಸಿಂಗಲ್ ಎಕ್ಸ್ಟ್ರಾ ಆಪ್ರೇಟ್ ಮಾಡಿದ್ರೆ ಇವ್ರು ಕೇಳಿದ ಟೈಮ್ಗೆ ಅಡ್ಜಸ್ಟ್ ಆಗುತ್ತೆ.
ಮಾಡಬೇಕು, ಪರ್ಮನೆಂಟ್ ಹಾಕ್ಬಿಡಿ, ಪರ್ಮನೆಂಟ್ ಹಾಕ್ಬಿಡಿ, ಪರ್ಮನೆಂಟ್ ಹಾಕ್ಬಿಡಿ.
ಇವಾಗ ಇರೋ ಬಸ್ಸನ್ನೇ ಕಂಟಿನ್ಯೂ ಮಾಡಿಸ್ ಮಾಡಿಸ್ಕೊಡ್ತೀನಿ.
ಹಾಂ, ಈಗ ನಾಳೆಗೆ ಒಂದು ಆಪ್ರೇಟಿಂಗ್ ಓಕೆ ಡನ್ ಆಯಿತಾ, ಮಾಡ್ಕೊಡ್ತೀನಿ.
ಆಯ್ತು, ಮಾಡಿಸ್ಕೊಡ್ತೀನಿ ಸರ್, ನಾಳೆಯಿಂದನೇ ಮಾಡಿಸ್ತೀನಿ.
ನಾ ಅದ ಜಾತ್ರೆಗೆ K S R T C bus timing ತೋರಿಸ್ಬೇಕು, ಎಕ್ಸ್ಟ್ರಾ ಮಾಡ್ಬೇಕು, ಯಾಕಂದ್ರೆ ಜನ ಜಾಸ್ತಿ ಆಗ್ತಾರೆ.
Sir, ಆಯ್ತು ಸರ್. ಲಾಸ್ಟ್ ಟೈಮ್ಗಿಂತ ಈ ಸಲ ಸ್ವಲ್ಪ ಎಕ್ಸ್ಟ್ರಾ ಬಸ್ಸಸ್ ಆಪ್ರೇಟ್ ಮಾಡಿಕೊಂಡು. ಹೌದು ಸರ್, ಹೌದು.
ಸೊ ಅದರಿಂದ ಕೆ ಎಸ್ ಆರ್ ಟಿ ಸಿಗೆ ಏನು ಹಾಕ್ಬೇಕು ಅದು ಹಾಕಿ. ವಿಠಲ್, ನಿಮ್ಮ ಪಾತ್ರ ರಜೆ ಬೇರೆ ಇದೆ,
ಸರ್.
ಅದೇ ಅದೇ ರಜೆ.
ಎಲ್ಲರಿಗೂ ನಮಸ್ಕಾರ ಸರ್. ಹಿಂದಿನ ವರ್ಷ ನಮ್ಮ ಎಮ್ ಎಲ್ ಎ ಸಾಹೇಬರ ಒಂದು ನೇತೃತ್ವದಲ್ಲಿ ಜಾತ್ರೆ ತುಂಬ ಚೆನ್ನಾಗಿ ನಡೆದಿತ್ತು. ಅದೇ ರೀತಿ ಈ ವರ್ಷವೂ ಇನ್ನೂ ಚೆನ್ನಾಗಿ ಈ ಜಾತ್ರೆನ ಒಂದು ಸಕ್ಸಸ್ಫುಲ್ಲಾಗಿ ಮಾಡಬೇಕಂತ ಎಲ್ಲ ಅಂದ್ಕೊಂಡಿದ್ದೀವಿ. ಸೊ ಹಿಂದಿನ ಸಾರಿ ಒಂದು ಪ್ರಾಬ್ಲಮ್ ಆಯ್ತು ಸರ್. ಈ ರಥ ಬೀದಿ ಏನಿದೆ, ರಥೋತ್ಸವ ಹೋಗುತ್ತೆ, ಅದು ಸ್ವಲ್ಪ ರೆಡಿ ಮಾಡಿಕೊಡ್ತೀನಿ ಅಂದಿದ್ರು. ಹಿಂದಿನ ಸಾರಿ ಏನು ರೆಡಿ ಮಾಡಿರಲಿಲ್ಲ, ರೆಡಿಯಾಗಿದೆ ಸರ್.
ರೆಡಿ ಆಗಿದೆ, ರೆಡಿ ಆಗಿದೆ.
ಅದೇ ರೀತಿ ಯಾವಾಗ ರಥ ಒಮ್ಮೆ ಮೂವ್ ಆಗಿ ಸ್ಟಾರ್ಟ್ ಆಗುತ್ತೆ sir, up to one hour ಎರಡು ಅವರ್ ಎಲ್ಲರೂ ಎಳಿತಾರೆ ಸರ್. ಆಮೇಲೆ ಯಾರೂ ಇರಲ್ಲ ಸರ್. ಆಮೇಲೆ ಲಾಸ್ಟ್ ಮೂಮೆಂಟು ಪೊಲೀಸರೇ ಎಳೆದು ಲಾಸ್ಟ್ ಪ ಪ್ಲೇಸಿಗೆ ತಂದು ನಿಲ್ಸಿದ್ದೀವಿ.
ರಥ ಬರೋ ಜಾಗ ಖಾಲಿ
ಸೊ ಆ ರೀತಿ ಆಗಬಾರ್ದು ಅನ್ನೋದು ಒಂದು ನಮ್ಮಿಂದ ಒಂದು
ಇಲ್ಲ, ಪರ್ಮನೆಂಟಾಗಿ ಇಲ್ಲೇ ಇರಲಿ ಅನ್ನೋದು ನೀವು ಎಳೆದಿದ್ದೀರಿ ರಥ, ಒಳ್ಳೇದಾಗಲಿ.
ಕೆಲವರು ಬರ್ತಾರೆ ಬರ್ತಾರೆ ಎಳೆದ್ಬಿಟ್ಟು
ಅಲ್ಲ, ಇದಕ್ಕೆ ನಮ್ಮ ಯುವಕರು ಇದ್ರಲ್ಲ, ನಮ್ಮವ್ರು ಯುವಕರು ಇದ್ರಲ್ಲ, ನೈಟ್ ಟಿ ಶರ್ಟ್ ಹಾಕೊಂಡ್ರೆ ಮಾತ್ರ ಆಗಲ್ಲ,
ಟೀಮ್ ಟೀಮ್ ರೆಡಿ ಮಾಡಿ.
ಒಂದು
ರಥನ ಸೇರಿಸ್ಬೇಕು ಜಾಗ ಜಾಗಕ್ಕೆ. ಏ ಗಣೇಶ, ಬಿಟ್ಬಿಟ್ಟಿದ್ದೀರ ರಥನ?
ಅದೇ ಒಂದು ಸಂಘ ಮಾಡಿದರೆ ಅವರು ಹುಡುಗರು.
ರಥದ ರಥದೇ ಒಂದು ಗ್ರೂಪ್ ಮಾಡಿ ಅದರ.
ಅವ್ರೊಂದು ನೂರು ಜನಕ್ಕೆ ಏನೂ ಫರಕ್
ಒಂದು ಕೆಲಸ ಮಾಡಿ, ನಾವು ನೂರು ಜನಕ್ಕೆ ಒಂದು ನಮ್ಮ ಊರು ನಮ್ಮೂರ ಸಂಘ ಇದೆಯಲ್ಲ, ಅಂದ್ರೆ I mean ಯುವಕರ ಸಂಘ, ಒಂದು ನೂರು ಜನ ಮಾಡ್ಕೊಂಡು ಆ ನೂರು ಜನ ರಥದ ಇದು ಮಾತ್ರ ಇದು ಮಾಡೋಣ. ಆ ಬಿಲ್ಡಪ್ ಎರಡು ನಮ್ಮ ಬಿಲ್ಡಪ್ ಮಾತ್ರ ಕೈ ಎಳಿತಾರೆ ಅಷ್ಟೇ, ಅತ್ತ ಕದ್ಲ ತನಕ, ಆಮೇಲೆ ಬಿಟ್ಬಿಡ್ತಾರೆ. ನೀವಲ್ಲ, ನಾನು ಕೂಡ ಸೇರ್ಕೊಂಡು ಆಯ್ತಲ್ವಾ? ಅದು ಹೋಗೋ ತನಕ ಇರ್ತೀವಿ, ಹೋದ್ಮೇಲೆ ಮತ್ತೆ ರೋಡ್ ಹಾಕೋಕ್ಕಾಗಲ್ಲ. ಅದಕ್ಕೋಸ್ಕರ ನೂರು ಜನ ತಂಡ ಮಾಡಿ, ಆ ನೂರು ಜನ ಟಿ ಶರ್ಟ್ ವ್ಯವಸ್ಥೆ ಮಾಡ್ತೀನಿ, ನೂರು ಜನಕ್ಕೆ ಟಿ ಟಿ ಶರ್ಟ್ ವ್ಯವಸ್ಥೆ ಮಾಡ್ತೀನಿ ನೂರು ಜನಕ್ಕೆ. ಸೊ ಅವರು ರಥ ಕಮಿಟಿ, ರಥ ಕಮಿಟಿ ಅಂತ ಮಾಡೋದು ಸರ್.
ಎಸ್ ಸರ್.
ಹಾಂ, ಬರ್ಕೊಡಿ.
ಸರ್, ಹಿಂದಿನ ಸತೆ ಈ ಪಾರ್ಕಿಂಗ್ ವ್ಯವಸ್ಥೆಗೆ ಎಲ್ಲ ಪ್ಲೇಸ್ ಎಲ್ಲ ಇತ್ತು ಸರ್.
ಅಲ್ಲ, ತೊಂದರೆ ಆಗಿತ್ತಾ ಲಾಸ್ಟ್ ಟೈಮು?
ಏನಿಲ್ಲ.
ಏನಿಲ್ಲ.
ಅದೇ ಕಂಟಿನ್ಯೂ ಮಾಡೋದು.
ಎಸ್ ಸರ್, ಹಿಂದಿನ ವರ್ಷ ಏನೋ ಒಂದು ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೀವಿ ಸರ್, ಅದೇ ರೀತಿಯೂ ಈ ವರ್ಷ ಮಾಡ್ತೀವಿ ಸರ್. ಸೊ ಅದಕ್ಕೆ ಎಲ್ಲ ಪಬ್ಲಿಕ್ಕು ನಮಗೆ ಸಪೋರ್ಟ್ ಮಾಡಿದರೆ ಸಾಕು ಸರ್. ನಾವು ಜಾತ್ರೆನ ಚೆನ್ನಾಗಿ ನಡೆಸಿಕೊಡ್ತೀವಿ ಸರ್. ಅದು ನಮ್ಮಿಂದ ಸಾಧ್ಯ.
ಲಾಸ್ಟ್ ಟೈಮ್ ಎಷ್ಟು ಕಳ್ತನ ಆಗಿತ್ತು? ಚೈನ್ಸು, ಫೋನ್ಸು?
ಒಂದೂ ಇಲ್ಲ ಸರ್, ಒಂದೂ ಇಲ್ಲ ಸರ್.
ಸರ್, ಒಂದು ಒಂದು ಸೇವಾಕರ್ತರುಗಳು ಬರ್ತಾರೆ, ಅವ್ರನ್ನ ಸ್ವಲ್ಪ ದಯವಿಟ್ಟು.
ಸರ್ ಬಿಡ್ತೀವಿ, ಹಿಂದಿನ ವರ್ಷನೂ ಬಿಟ್ಟಿದ್ದೀವಿ, ಈ ವರ್ಷನೂ ಬಿಡ್ತೀವಿ.
ಅಲ್ಲ ಸರ್, ಲಾಸ್ಟ್ ಟೈಮ್ ನಾವೇ ಬಂದಿದ್ದಾಯ್ತು.
ಸ್ವಾಮೀಜಿ, ನಾವು ಅಲ್ಲಿ ಹೋಗಿ ಯಾರಾದ್ರೂ ಹೇಳಿದ್ರೆ ಬಿಡ್ತಾರೆ, ನಾವು ಹೇಳಲ್ಲ ಅವಾಗ.
ಸರ್, ನೀವೇನು ಮಾಡ್ಬೇಕು ಗೊತ್ತಾ ಸರ್? ಒಂದು ನಿಮಿಷ ಇರೋ, ನನಗೆ ನಿಲ್ಲಿಸ್ಬಿಟ್ಟು ಅವಾಗ ನಾನು ಸೇವಾಕರ್ತ ಬಿಡಿಸಿ ಅಂದ್ಬಿಟ್ಟು ನೀವು ಸೇವಾಕರ್ತಕ್ಕೆ ಬಂದವರಿಗೆ ಪಾಸ್ ಇಶ್ಯೂ ಮಾಡಿಬಿಡಿ, ನಾನು ಹೇಳ್ತೀನಿ ಪಾಸ್ ಮಾಡಕ್ಕೆ ಕೇಳ್ಬಿಟ್ಟು ಆತ ನಿಮಗೆ.
ಅದೇ ಸರ್, ಹೌದು, ಪಾಸ್ ಒಂದು ದಯವಿಟ್ಟು ಒಂದು ಪಾಸ್ ಕೊಟ್ಟರೆ ನಾವು.
ಸರ್, ಹಿಂದಿನ ವರ್ಷ ಯಾರು
ಆ ಪಾಸ್ಗಳು ಏನಾಗ್ತಾ
ಅಲ್ಲ,
ಸೇವಾಕರ್ತರು ಇದ್ರು
ಇದೆ ಅಂದ್ರೆ ಸರ್,
ಬೆಂಗಳೂರಿಂದ ಯಾರು ವೈಟ್ ಬಟನ್ ಚೈನ್ ಹಾಕೋವರೆಲ್ಲ ಸೇವಾಕರ್ತರ್ಲೇನಾ ನಿಮಗೆ?
ಅಲ್ಲ ಸರ್, ಆಗಲ್ಲ.
ಹಾಂ,
ಇವಾಗ ಈ ಸಂಘಟನೆಯವರು ಇವ್ರುಗಳು ಬರ್ತಾರಲ್ಲ, ಅವ್ರಿಗೆ ನೀವು ಕೊಡಬೇಕು.
ಅಣ್ಣ, ಪಾಸ್ ಏನಾಗ್ತಾ ಇದೆ ಅಂದ್ರೆ ಅದು ಅದ್ರ ಮೇಲೆ ಯಾರ್ಯಾರ್ದು ನಿಮ್ದಾದ್ರೂ ಸರಿ ಇಲ್ಲ ಇವ್ರಾದ್ರೂ ಸರಿ ಸಿಗ್ನೇಚರ್ ಇರಬೇಕು. ಎಲ್ಲ ಪಾಸ್ಗಳು
ತಹಶೀಲ್ದಾರ್ ಕೊಡ್ತೀವಿ
ಹಾಂ
ಅದು ಮಾಡ್ಬೋದು.
ಇಲ್ಲ, ಒಂದು ಕೆಲಸ ಮಾಡಿ, ತಾಸ್ ತಹಸೀಲ್ದಾರ್ ಸೀಲ್ ಸೀಲ್ ಹಾಕ್ಸ್ಬಿಟ್ಟು ಈ ಸರಿ ಕೊಡಿಸ್ತೀನಿ, ಅವ್ರು ಮಾತ್ರ ಅಲೋ ಮಾಡಬೇಕು, ಅರ್ಥ ಮಾಡ್ಬೇಕು.
ನಾವು, ಕೊಡ್ತೀವಿ. ನಾವು ಎಷ್ಟು ಜನ ಅದ್ರಲ್ಲಿ ಕೊಟ್ಟಿರ್ತೀವಿ, ಇಬ್ಬರೇ ಅಂದ್ರೆ ಇಬ್ಬರೇ.
ಮತ್ತೆ ಇನ್ನೇನು ನಿಮ್ ನಿಮ್ಗೊಂದು ಪ್ರಾಬ್ಲಮ್ ಇದೆ, ನಿಮ್ ಇರೋಣ.
ನಿಮ್ಮ ನಿಮ್ಮದೊಂದು ಪ್ರಾಬ್ಲಮ್ ಇದೆ.
Yes sir.
Protocol first ತಾಲೂಕವ್ರು ಕೊಡ್ರಿ ಪ್ರೋಟೋಕಾಲು.
Sure sir.
ಯಾರೋ ಎಮ್ ಎಲ್ ಎ ಬರ್ತಾನಂದ್ರೆ ಅಲ್ಲಿ ಪ್ರೋಟೋಕಾಲ್ ಕೊಡ್ತೀರಿ ಎತ್ಕೊಂಡು ಹೋಗ್ಬಿಟ್ಟು, ಆಯ್ತಲ್ಲ?
ಇಲ್ಲ ಸರ್, ಯಾರು ಫಸ್ಟ್.
ಅವ್ರನ್ನ ಕುಯ್ಯೋ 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 ಅನ್ಬಿಟ್ಟು ಎತ್ಕೊಂಡು, ಆಯ್ತಲ್ಲ? ಸೊ ಫಸ್ಟು ತಾಲೂಕಿಗೆ, ತಾಲೂಕು ದಣಿಗಳಿಗೆ, ತಾಲೂಕು ಅಧಿಕಾರಿಗಳಿಗೆ ಫಸ್ಟ್ ಪ್ರಾಧಾನ್ಯತೆ ಕೊಡಿ.
ಖಂಡಿತ ಸರ್.
ಆಮೇಲೆ ನೀವು ಏನು ಇದು ಮಾಡ್ಕೊಳ್ಳಿ, ಆಯ್ತಲ್ಲ? ನೀವು ಯಾರಿಗಾನ ಮಾಡ್ಕೊಳ್ಳಿ, ಆಯ್ತಲ್ವಾ?
Sure sir. Yes sir.
ಸೊ ಅದು ಅದೊಂದು ಲಾಸ್ಟ್ ಟೈಮ್ ಮಿಸ್ಟೇಕ್ ಆಯಿತು.
Yes sir, ಇಲ್ಲ ಮಾಡ್ತೀವಿ ಸರ್. ಈ ರೀತಿ ಈ ಸಾರಿ ಆ ರೀತಿ ಮಿಸ್ಟೇಕ್ ಆಗಲ್ಲ ಸರ್, ಚೆನ್ನಾಗಿ ಮಾಡಿಕೊಡ್ತೀವಿ ಸರ್.
ಓಕೆ,
ಆ ಪಾರ್ಕ್.
ತಾಲೂಕು ಆಡಳಿತಾರಿಗೆ ನನ್ನೆಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಹಾಗೂ ನಮ್ಮ ಮುಜರಾಯಿ ಇನ್ಚಾರ್ಜ್ ಆಗಿದ್ದ ಸುಬ್ರಹ್ಮಣ್ಯವರು, ಸರ್ವೇಶ್ ಅವರು, ಪೊಲೀಸ್ ಅಧಿಕಾರಿಗಳು, ಎಸ್ಕಾಂ ಅಧಿಕಾರಿಗಳು, K S R T C ಅಧಿಕಾರಿಗಳು, ಒಂದೇ ಒಂದು ಪಾಯಿಂಟು ಸ್ಟ್ರೈಟಾಗಿ ಪಾಯಿಂಟ್ ಬಂದುಬಿಡ್ತೀನಿ. ಲಾಸ್ಟ್ ವರ್ಷ ಹೇಗಿತ್ತು ಅನ್ನೋದು ಮಾತಾಡಬೇಕು. ಲಾಸ್ಟ್ ಲಾಸ್ಟ್ ವರ್ಷ ಏನು ಡ್ರಾಬ್ಯಾಕ್ ಆಯಿತು ಅದನ್ನು ತಿದ್ಕೊಡ್ಬೇಕು. ಕಳೆದ ವರ್ಷ ಏನು ಅನಾನುಕೂಲ ಆಯಿತು, ಲಾಸ್ಟ್ ವರ್ಷ ತಾವೇನು ಹೇಳಿದ್ರಿ, ರಥ ಹೋಗ್ಲಿಕ್ಕೆ ವರ್ಕ್ ಆಗಬೇಕು, ಒಳಗಡೆ ಸೋರ್ತಾ ಇತ್ತು, ಅದನ್ನು ಬಂದ್ ಮಾಡಿದ್ವಿ, ಕಾಂಕ್ರೀಟ್ ಹಾಕಿ ಬಂದ್ ಮಾಡಿದ್ದೀವಿ. ಒಂದು ಸ್ವಲ್ಪ ಇದನ್ನೆಲ್ಲ ಶಿಥಿಲವಾಗಿತ್ತು, ಇದನ್ನೆಲ್ಲ ರೆಡಿ ಮಾಡಿಸಿದ್ವಿ. ಅದನ್ನು ಗೋಪುರ ಇದಾಗಬೇಕಾಯ್ತು, ಒಳಗಡೆ ಎಂಟ್ರಿ ಆಗ್ಲಿಕ್ಕೆ ಅದು ಮಾಡಿಸಿದ್ವಿ. ಮುಂದಿನ ಒಂದು ಏನು ಸಹಸ್ರಾರು ಸಂಖ್ಯೆಯಲ್ಲಿ ಕುರುಡುಮಲೆ ಗಣಪತಿ ಅವತ್ತೇನು ದೇವಸ್ಥಾನಕ್ಕೆ ಬರ್ತಾರೆ, ಅವತ್ತು ನಮ್ಮ ಭಕ್ತಾದಿಗಳಿಗೆ ಏನು ತೊಂದರೆ ಆಗ್ದಂಗೆ ನಮ್ಮಿಂದ, ನಮ್ಮ ತಾಲೂಕು ಅಧಿಕಾರಿಗಳ ಕಡೆಯಿಂದ, ಆಡಳಿತ ಕಡೆಯಿಂದ, ನನ್ನ ಕಡೆಯಿಂದ ಏನೇನು ಅನುಕೂಲ ಆಗ್ಬೇಕನ್ನೋದು ಗ್ರಾಮಸ್ಥರು, ಯಾಕಂದ್ರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಗೊತ್ತಿರ್ತಕ್ಕಂಥ ಗ್ರಾಮಸ್ಥರು, ಗ್ರಾಮ ಪಂಚಾಯತಿ ತಾವುಗಳು, ಈ ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿ. ಇನ್ನೇನು ವಿಶೇಷವಾಗಿ ಕಳೆದ ಬಾರಿಗಿಂತ ಈ ಬಾರಿ ಏನು ವಿಶೇಷವಾಗಿ ವಿಭಿನ್ನವಾಗಿ ಏನು ಆಚರಣೆ ಮಾಡ್ಬೇಕನ್ನೋ ತಾವು ತಿಳಿಸ್ಕೊಟ್ರೆ, ಡಿಪಾರ್ಟ್ಮೆಂಟ್ ವೈಸ್ ತಿಳಿಸ್ಕೊಟ್ರೆ, ಇನ್ನೇನು ಮಾಮೂಲಿಯಾಗಿ ಬಸ್ಸುಗಳು ಫ್ರೀ ಆಗ್ತೀವಿ, ಬೆಸ್ಕಾಮಿಂದ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಕೊಡ್ತೀವಿ, ಇನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಏನು ತಪ್ಪಾಗ್ದಂಗೆ ಆ್ಯಂಡ್ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮೂರ್ನಾಲ್ಕು ಕಡೆ ಮಾಡ್ಕೊತೀವಿ. ಅದೆಲ್ಲ ಇನ್ನೂ ವಿಶೇಷವಾಗಿ ಇನ್ನೂ ಸ್ವಲ್ಪ ಟೈಟ್ ಮಾಡ್ತೀವಿ ಟೈಟ್ ಮಾಡ್ತೀವಿ ಅದ್ರ ಬಗ್ಗೆ ಏನು ಬೇಡ. ನನಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರವಾಗಿ ಲಾಸ್ಟ್ ಟೈಮ್ ನಾವೇನು ನಾವೇನು ಅನುಕೂಲವನ್ನು ಮಾಡಿಕೊಟ್ಟಿದ್ವಿ, ತುಂಬ ಚೆನ್ನಾಗಿತ್ತು ಅನ್ನೋ ಮಾತು ಬಂದಿದೆ.
ಹಲೋ. ಹ್ಞೂ ಮ್ಯಾ ಹ್ಞೂ ಹ್ಞೂ ಮ್ಯಾ ಮೀಟಿಂಗ್ ಮೀಟಿಂಗ್
ಇನ್ನೂ ಇನ್ನೂ ಚೆನ್ನಾಗಿ ಏನಾದರೂ ಬೇಕು ಅಂತಂದರೆ ಈ ಸಭೆಯಲ್ಲಿ ತೀರ್ಮಾನ ಆದರೆ ಖಂಡಿತವಾಗ್ಲೂ ಅದು ಮಾಡಲಿಕ್ಕೆ ನಾನು ಸ್ವತಃ ಸಿದ್ಧವಾಗಿದ್ದೀನಿ.
ಮೀಟಿಂಗ್.
ಇದಾದ ಬಂದಮೇಲೆ ಇನ್ನೂ ಒಂದು ವರ್ಷ ನಂಗೆ ಟೈಮ್ ಬೇಕಾಗುತ್ತೆ, ಯಾಕಂದರೆ ಅಷ್ಟು ಬೇಗ ವರ್ಕ್ ಮಾಡೋಕ್ಕೆ ಒಂದೊಂದು ವರ್ಕೆ ಒಂದೊಂದು ವರ್ಕೆ ಸ್ಟಾರ್ಟ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಬಹುಶಃ ನೆಕ್ಸ್ಟ್ ವರ್ಷಕ್ಕೆ ಅದೇನಾಗಬೇಕು ಅದನ್ನು ಖಂಡಿತವಾಗ್ಲೂ ಮಾಡ್ತೀನಿ. ಬಹುಶಃ ನನಗೆ ಈಗ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಒಳಗಡೆ ಒಳಗಡೆ ಹೋದಾಗ ದ ದರ್ಶಕಂತ ಹೋದಾಗ ಕ್ರೌಡ್ ಜಾಸ್ತಿ ಆಗುತ್ತೆ, ತುಂಬ ಸೆಕೆ ಆಗುತ್ತೆ. ಈ ಕೂಡಲೇ ಎ ಸಿ ವ್ಯವಸ್ಥೆ ಮಾಡ್ತೀನಿ, ಒಳಗಡೆ ಎ ಸಿ ವ್ಯವಸ್ಥೆ ಮಾಡ್ಕೊಡ್ತೀನಿ, ಹಬ್ಬದ ಒಳಗಡೆ ಎ ಸಿ ವ್ಯವಸ್ಥೆ ಮಾಡ್ಕೊಡ್ತೀನಿ. ಅದು ನನ್ನ ಶಾಸಕರ ನಿಧಿಯಲ್ಲೇ ಎ ಸಿ ವ್ಯವಸ್ಥೆ, ಎರಡು ಕಡೆ ಎ ಸಿ ವ್ಯವಸ್ಥೆ ಮಾಡಿಕೊಡ್ತೀರಿ. ನಾಳೆ ನಾಳಿದ್ದು ವರ್ಕ್ ಸ್ಟಾರ್ಟ್ ಮಾಡಿ ಕೇಳ್ತೀನಿ. ಇನ್ನು ಇನ್ನು ಪಂಚಾಯತಿ ಕಡೆಯಿಂದ ಒಂದು ಜವಾಬ್ದಾರಿನ ನಿಮ್ಮ ದೊಡ್ಡದಾದ ಜವಾಬ್ದಾರಿ ಹಾಕ್ತೀವಿ. ಇನ್ನೇನಾದರೂ ಅನುಕೂಲಗಳು ಬೇಕಿದ್ರೆ ಈ ಒಂದು ಒಂದು ಅಪ್ಪನ ಒಂದು ಆಶೀರ್ವಾದವನ್ನು ಸಕ್ಸಸ್ ಮಾಡ್ಲಿಕ್ಕೆ ಅನುಕೂಲ ಬೇಕಾದರೆ ತಾವುಗಳು ಹೇಳ್ಬೇಕಾಗಿ ನಾನು ಒಬ್ಬೊಬ್ಬರೇ ಕೇಳ್ಕೊಡ್ತೀನಿ.
ಈಗ ಮೊನ್ನೆ ವರ್ಕ್ ನಡೆದಾಗ ಎಲ್ಲ ಪೂರ್ತಿ ವೈರಿಂಗ್ ಎಲ್ಲ ತೆಗೆದು ಮಾಡಿದ್ದಾರೆ, ಅದು ಗ್ರೌಂಡ್ ಆಗ್ತಾ ಇದೆ ಸರ್.
ಶ್ರೀ ಬೆಸ್ಕಾಂ ಒಂದ್ಸರಿ ಒಳಗಡೆ ಹೋಗಿ ನಿಮ್ಮೂರನ್ನ ಕಳಿಸಿ ಒಂದು ಸ್ವಲ್ಪ ಚೆಕ್ ಮಾಡಿಸಿ, ವೈರಿಂಗ್ ಏನು ಚೇಂಜ್ ಮಾಡಿದ್ರೆ ಸ್ವಲ್ಪ ಚೇಂಜ್ ಮಾಡ್ಕೊಡಿ. ಅವನು ಆ್ಯಕ್ಚುಲಿ ಏನಾಗಿತ್ತು, ಅಮೌಂಟ್ ತಂದು ಕೊಟ್ಟಿದ್ದೆ ನಾನು, ಅಮೌಂಟ್ ಹಾಕ್ಕೊಟ್ಟಿದ್ದೆ. ಒಳಗಡೆ ಸೋರ್ತಾ ಇತ್ತು ಅಂತ ಹೇಳಿದ್ರಲ್ಲ, ಒಳಗಡೆ ಕಾಂಕ್ರೀಟು ಮತ್ತು ಇದೆಲ್ಲ ಹೊಸದಾಗಿ ಮಾಡಲಿಕ್ಕೆಲ್ಲ ಮತ್ತು ಅದು ಮಾಡೋಕ್ಕೆ ಮಾಡಿಕೊಟ್ಟಿದ್ದೆ. ಅದು ಮಾಡಿಬಿಟ್ಟು ಅರ್ಧಂಬರ್ಧ ಮಾಡಿ ಹೊಂಟೋಗೋದು ಗೊತ್ತಿಲ್ಲ, ಪೂರ್ತಿ ಮಾಡಿ ನಾನು ಚೆಕ್ ಮಾಡಿ ವರ್ಕಿನ ಚೆಕ್ ಮಾಡಿದ್ದೆ ನಾನು. ವೈರಿಂಗ್ ಸ್ವಲ್ಪ ಚೆಕ್ ಮಾಡೋ, ಅದೇನು ಪ್ರಾಬ್ಲಮ್ ಆಗ್ದಂಗೆ ನಿಮ್ಮವ್ರನ್ನ ಕಳಿಸ್ಬಿಟ್ಟು ಕ್ಲಿಯರ್ ಮಾಡ್ಕೊಡ್ತೀನಿ. ಹಾಂ, ಓಕೆ, ಈ ಕೂಡಲೇ ನಾಳೆ ವರ್ಕ್ ಸ್ಟಾರ್ಟ್ ಮಾಡ್ಕೊಡ್ತೀನಿ. ಇವಾಗ ಇವಾಗಲೇ ಮಾಡಿಸ್ತೀನಿ ಸ್ವಾಮಿ, ಈಗಲೇ ಮಾಡಿಸ್ತೀನಿ.
ಇದು ಮಾಡಿ ನಾವು ಒಂದಿಬ್ಬರು ಎಲೆಕ್ಟ್ರಿಷಿಯನ್ ಕಳಿಸ್ತೀವಿ, ಇವರು ಅವ್ರು ಸೇರಿಕೊಂಡು ಏನು ಪ್ರಾಬ್ಲಮ್ ಇದೆ ಅದನ್ನು ಕ್ಲಿಯರ್ ಮಾಡ್ತಾರೆ.
ಇಟ್ಟಿದ್ದೀರಿ, ಕ್ಲೀನ್ ಮಾಡಿಕೊಟ್ಟಿಲ್ಲ.
ಮಾಡಿದ್ವಿ ಸರ್, ಇನ್ನೂ ಹೆಚ್ಚಿಗೆ ಮಾಡೋದು.
ಜೆ ಸಿ ಬೇಕು ಗೋಕೊಂಡು ಹೋಗ್ಬಿಡೋದಲ್ಲ.
ಅಷ್ಟೇ ಅವ್ರು
ಲಾಸ್ಟ್ ಟೈಮ್ ಏನು ಮಾಡಿದ್ರು ಗೊತ್ತಾ ನೀವು? ಜೆ ಸಿ ಬೇಕು ಗೋಕೊಂಡು ಹೋಗ್ಬಿಟ್ರೆ ಅಂದ್ರೆ ನಮ್ಮ
ಊರಲ್ಲ, ಊರಲ್ಲಿ ಊರಲ್ಲಿ ಮಾಡಿಲ್ಲ ಸರ್, ಆ ಕಡೆ ಎಲ್ಲ ಮಾಡಿದ್ವಿ. ಗೇಟಿಂದ
ಸ್ವಚ್ಛತೆ ಕಾಪಾಡಬೇಕು, ಮೇನ್ ಸ್ವಚ್ಛತೆ ಕಾಪಾಡೋದು
ಮತ್ತೆ ಒಳಗಡೆ P W
P W D ಅಲ್ಲ, ಪಿ ಡಿ ಒ ಕ್ಲೀನಿಂಗ್ ಮಾಡಿಸಿ ಬ್ಲೀಚಿಂಗ್ ಹಾಕಿ ಎಲ್ಲ ರೀತಿ ಮಾಡ್ಬೇಕಪ್ಪ. ಅದನ್ನ ಮತ್ತೆ ಇದು ಮಾಡಿ ಫೈನಾನ್ಸ್ ಇಲ್ಲ ಅದಿಲ್ಲ ಅಂತ ಹೇಳಕ್ ಹೋಗ್ಬಾರ್ದು ನನಗೆ. ಏನೇ ಇದ್ರು ಕೂಡ ನಾನು ಕೇಳಿದ್ರೆ ನಾನು ಮಾಡ್ಕೊಡ್ತೀನಿ, ಆಯ್ತಲ್ಲ? ಈ ಸರಿ ಕ್ಲೀನ್ ನಿಮ್ದೇನಪ್ಪ. ನಿಮ್ಮ ಲಾಸ್ಟ್ ಟೈಮ್ ಏನು ಮಾಡಿ ಗೊತ್ತಾ, ಹೇಳಿದ್ರೆ ಎಮ್ ಎಲ್ ಎ ಗೋಕೊಂಡು ಹೋಗ್ಬಿಡ್ರು ನೀವು. ಗೋಕ್ರಿ ಸಾಕ. ಏನೋ ಮಾಡಿದೆ ಅಂತ ಮಾಡೋದು ಬೇಡ್ರಿ, ಆ ಪುಣ್ಯ ನಿಮಗೂ ಬರಲಿ. ಏನೋ ಈ ಪ ಈ ಸಭೆಯಲ್ಲಿ ಏನೋ ಮಾಡಿದ್ವಿ ಅಂತ ಮಾಡೋದು ಬೇಡ. ಏನಾದರೂ ಮಾಡಿದ್ರೆ ಡೆಪ್ ಮಾಡೋಣ, ಇಲ್ಲ ಮಾಡೋದು ಬೇಡ. ನಮ್ಮ ಕೈಲಾಗಲ್ಲ ಅಂತ ಹೇಳ್ಬಿಡಿ, ಮಾಡಿಸ್ಕೊತೀನಿ. ಹಾಂ, ಮಾಡಿದ್ರೆ ಮಾಡಬೇಕು, ಇಲ್ಲ ಬೇಡ ಅನ್ಬೇಕು. ಎರಡರೂ ಒಂದೇ ಹೇಳ್ಬೇಕು ನಮಗೆ, ಅದಲ್ವಾ? ಮಾಡ್ಕೊಡಿ ಸರ್.
ಸರ್, ಊರ ಎಂಟ್ರೆನ್ಸಿಂದ ದೇವಸ್ಥಾನದವರೆಗೂ ಪಕ್ಕದಲ್ಲಿ ಮಣ್ಣು ಒಡೆದು ಸ್ವಲ್ಪ ಇದು ಮಾಡ್ಬೇಕು ಸರ್. ಆ ಕಡೆ ಈ ಕಡೆ ಸ್ವಲ್ಪ ಇದಾಗ್ಬಿಟ್ಟಿದೆ. ಎರಡು ಕ ಎರಡು ಬಸ್ ಬಂದರೆ ಒಂದು ಹಳ್ಳ ಹಳ್ಳದಲ್ಲಿ ಇಳಿಬೇಕಾಗುತ್ತೆ. ಹೌದು ಸರ್.
ರೋಡ್ ಬಿಟ್ಟು ಸರ್, ಹಳ್ಳಗಳಿದೆ. ಟಾರ್ ರೋಡ್ ಬಿಟ್ಟು ಹಳ್ಳ
ಟಾರ್ ರೋಡ್ ಬಿಟ್ಟು ಹಳ್ಳಿ ಬಿಟ್ಟು ಹಳ್ಳಿ ಬಿದ್ದಿದೆ ಸರ್. ಹಾಂ.
ಸುಧಾಕರ್ ನೋಡಪ್ಪ, ಸ್ವಲ್ಪ ಮಾಡಿಸ್ಕೊಡಿ. ಆ ಕಡೆ ಆ ಕಡೆ ಈ ಕಡೆ ಸ್ವಲ್ಪ ಮಣ್ಣು ಹೊಡಿಸಿ ಹಳ್ಳಲ್ಲಿ ತುಂಬಿಸಿ
ಡಬಲ್ ರೋಡ್ ಆಗಿತ್ತು.
ಪಿ ಡಬ್ಲ್ಯೂ ಡಿ ಸರ್.
ಅವ್ನು ಏನಾದ್ರು ಹೂ ಅಂತ ನೋಡ್ರ.
ಇಲ್ಲಿವರೆಗೂ ದೇವಸ್ಥಾನವರೆಗೂ
ಶ್ರೀನಿವಾಸ್, ಅದೇನೋ ಹಳ್ಳ ಕೊಳ್ಳ ಅಂತಿದ್ಯಲ್ಲ, ಸ್ವಲ್ಪ ಪ್ಯಾಚ್ ಮಾಡಿ ಇದು ಮಾಡಿ.
ಲಾಸ್ಟ್ ಟೈಮ್ ಮಾಡಿಲ್ಲ.
ಹೇಳಿದ್ರು.
ಲಾಸ್ಟ್ ಟೈಮ್ ಹೇಳಿದ್ರು ಅಷ್ಟೇ, ಮಾಡಿದ್ದೇನಿಲ್ಲ.
ಎರಡು ದಿವಸ ನಾನು ಜೆ ಸಿ ಬಿ ಇತ್ತು.
ನಾವು
ಪಂಚಾಯತಿ ಕಡೆಯಿಂದ
ಆಯ್ತು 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 ಆಯ್ತು.
ಇವ್ರ ಕೆಲಸ ನಾವು ಮಾಡಿದ್ವಿ ಎರಡು ದಿವಸ.
ಕಡೆಗೆ ಹೋಗ್ಬಿಡಿ. ವರ್ಷ ವರ್ಷ ಇಲ್ಲಿಂದನೇ ಫೋನ್ ಬಂತು.
ನೀವೇ ಸರ್.
ಸೀರಿಯಸ್ ಹೇಳ್ತಾರೆ ಅದು. ನಾನೇ ಕೊಟ್ಟಿದ್ದೆ, ಮತ್ತೆ ನನಗೆ ಫೋನ್ ಬಂತು, ಫೋನ್ ಬಂತು ಅಂತಲ್ಲ. ಹಂಗೆಲ್ಲ ದೇವಸ್ಥಾನ ವಿಚಾರದಲ್ಲಿ ಹಂಗೆಲ್ಲ ಮಾಡೋದು ಬೇಡ. ನನ್ನ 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 ಒಬ್ಬ ಒಂದು ಅಭಿಪ್ರಾಯ. ಸುಮ್ಮನೆ ನಾವು ಇಷ್ಟೆಲ್ಲ ಮಾಡಿ ಕೆಟ್ಟ ತಗೊಳ್ಳೋ ಅವಶ್ಯಕತೆ ಬೇಡ. ಅಡ್ಡಿಲ್ವಾ? ಯಾರು ಹಾಕಿದ್ದು? ಹಾಕಿದ್ದಾರು?
ಅದು ಐಮಾಸು ಚೆಕ್ ಮಾಡಿಸ್ತಾನೆ, ಅದು ತಪ್ಪೋಗಿದೆ.
ಇಲ್ಲಿ ಲೈಟಿಂಗ್ ಇಲ್ಲ.
ಐಮಾಸು ನೆನ್ನೆ ಚೆಕ್ చేపించినారు, ಅದು ಲಿಂಕು ಬಿಟ್ಟಿದೆ. ಅವ್ರು ಬಂದು ಇವತ್ತು ಬರ್ತಾರೆ, ಮತ್ತೆ ನಿಧಾನವಾಗಿ ಇಳಿಸ್ಕೊಂಡು ಲಿಂಕ್ ಹೋಗ್ಬಿಟ್ಟು ರೋಪ್ ಏನೋ ಕಟ್ಟಾಗಿದೆ ಅಂತ ಅದನ್ನು ರೆಡಿ ಮಾಡಿಸ್ತೀವಿ ನಾವೇ, ದೇವಸ್ಥಾನ ವತಿಯಿಂದ ರೆಡಿ ಮಾಡಿಸ್ತೀವಿ.
ವರ್ಷ ವರ್ಷ ಸುತ್ತು ಕಾಂಪೌಂಡ್ಗೆ ಗೋಪಿ ಇದು ಹೊಡಿತಾರೆ ಸುಣ್ಣ, ಅದನ್ನ
ಯಾರು ಹೊಡಿದ್ದು? ಯಾವ ಡಿಪಾರ್ಟ್ಮೆಂಟ್?
ಅವರೇ.
ಮುಜರಾಯಿ.
ನಾವು
ಅದು ಕಲ್ಯಾಣಿ ಕ್ಲೀನ್ ಮಾಡಿಸಿ ನೀರು ಎತ್ಬಿಡಿ, ಬೇರೆ ನೀರು ತುಂಬಿಸೋಕ್ಕಾಗಲ್ವಾ?
ಕಲ್ಯಾಣ
ವೈಟ್ ಆಗಿ ಕಾಣಿಸ್ಬೇಕು. ಮತ್ತೆ ವಿಷ ಈ ಕಾಲ್ ಕಾಲ್ ಕಡೆ ಟ್ಯಾಪ್ಸ್ ಬರ್ತಾವಲ್ಲ, ಟ್ಯಾಪ್ಸು ಒಂದು ಇಪ್ಪತ್ತ್ ಮೂವತ್ತು ಒಂದು ಇಪ್ಪತ್ತೈದು ಇದಾಕ್ಬಿಡಿ. ನಮ್ಮ ಹತ್ರ ಹಾಕಿದ್ವಲ್ಲ ಟ್ಯಾಪ್ಸ್ ಹಾಕಿದ್ವಿ, ಒಂದೇ ಒಂದು ಇದಕ್ಕೆ ಪೈಪ್ಗೆ ಇಪ್ಪತ್ತೈದು ಟ್ಯಾಪ್ ತುಂಬೋದು. ಅಲ್ಲೊಂದಿಬ್ಬರು ಮೂವರು ಪಾಪ ತುಂಬ್ಕೋದ್ರೆ ಇಲ್ಲಿ ಬೇರೆ ವೆಯ್ಟ್ ಮಾಡ್ತಾರೆ. ಆರ್ಟಿಫಿಷಿಯಲ್ದು ಬರ್ತದೆ ನಿಮಗೆ. ಇವಾಗ ಅದು ನಿಮ್ಮ ಪೈಪ್ ಹಾಕ್ಬಿಟ್ಟು ಪೈಪ್ಗೆ ಇದಾಕ್ಬಿಟ್ಟು ಟ್ಯಾಪ್ ಹಾಕ್ಬಿಟ್ಟು ಅದನ್ನು ನೀವು ಇದು ಮಾಡಿ.
ಸರ್ ಮತ್ತೊಂದಿದೆ ಸರ್, ಈ ಬಾತ್ರೂಮ್ಸ್ ಅಲ್ಲಿ ಕಮೋಡ್ ಸಿಸ್ಟಮ್ ಅಂತಿಲ್ಲ ಸರ್. ಮುದುಕರಿಗೆ ಅವ್ರಿಗೆ ಅವ್ರಿಗೆ ತುಂಬಾ ಅನಾನುಕೂಲ ಆಗುತ್ತೆ. ಮೊನ್ನೊಂದು ಅನಾನುಕೂಲ ಆಗಿದೆ, ಅರ್ಚಕರೇ ಹೇಳೋದು, ಭಾರಿ ಅನಾನುಕೂಲ ಆಗಿದೆ ಪಾಪ ಅವ್ರಿಗೆ. ಅದರಿಂದ ಅದೊಂದು ವ್ಯವಸ್ಥೆ ಮಾಡ್ಕೊಡ್ಬೇಕು ಸರ್.
ಇವಾಗ ನಮ್ದು ಇಲ್ಲಿ ಇದೆಯಲ್ಲ, ಇಲ್ಲಿ
ಬಾತ್ರೂಮ್ ಇದೆ. ಅದು ಹಳೇದಿದೆಯಾ?
ಸರ್ ಇಲ್ಲಿ ಮಾಮೂಲಿ ಇರೋದಂತೆ.
ನಾರ್ಮಲ್ ಇದೆ, ಕಮೋಡ್ ಬೇಕು ಅಂತ.
ಎರಡು ಕಮೋಡ್.
ಕಲಾವಿದರನ್ನ ಕರ್ಸ್ಬೇಕು ಸರ್. ಕೋಲಾಟ ಕೋಲಾಟ ಕಲಾವಿದರು ಇದ್ದಾರೆ, ಜನಪದ ಕಲಾವಿದರು ಇದ್ದಾರೆ, ತುಂಬ ಜನ ಇದ್ದಾರೆ, ಕರೆಸ್ತೀವಿ. ಅದೇ ತಮಗೊಂದು ಮಾತು ಹೇಳ್ಬೇಕಲ್ಲ ಸರ್.
ಸಾಂಸ್ಕೃತಿಕ ಇಲಾಖೆಯವರಿಂದ
ಸರ್ ಅವ್ರಿಗೆ ಬೇಕಾಗಿರೋರು ಯಾರನ್ನೋ ಇಬ್ಬರು ಮೂರು ಜನ ಕಳಿಸ್ತಾರೆ. ಸ್ಥಳೀಯ ಕಲಾವಿದರಿದ್ದಾರೆ ಜಾಸ್ತಿ ಜನ.
ನಾವು ರೆಕಮೆಂಡ್ ಆಗ್ಬೇಕು, ಇಂಥ ಒಂದು ಕಳಿಸಿ ಅಂತ ರೆಕಮೆಂಡ್.
ಹ್ಞೂ ಸರ್.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ
ಲೆಟರ್ ಕೊಡ್ತೀನಿ, ಫಾಲೋ ಅಪ್ ಮಾಡಿ.
ಹ್ಞೂ ಸರ್.
ನಾಗೇಶ, ಅದೊಂದು ಲೆಟರ್ ಕೊಟ್ಟು ಫಾಲೋ ಅಪ್ ಮಾಡು. ಅವತ್ತು ಡೊಳ್ಳು ಕುಣಿತಕ್ಕೆಲ್ಲ ಸ್ವಲ್ಪ ಇದು ಮಾಡ್ಕೊಡು. ಪಲ್ಲಕ್ಕಿಗೆ ಡೊಳ್ಳು ಕುಣಿತ ಮಾಡೋಕ್ಕಾಗಲ್ಲ.
ರಥೋತ್ಸವ
ರಥೋತ್ಸವ ದಿವಸ ಮಾತ್ರ.
ರಥೋತ್ಸವ ದಿವಸ ಬೊಂಬೆ ಟೀಮ್ ಒಂದು
ಕಡೆಯಿಂದ ಒಳಗಡೆ ಅಲಂಕಾರ ಮತ್ತು ದೇವರ ಅಲಂಕಾರ, ಫುಲ್ ಅಲಂಕಾರ ಎಲ್ಲ ಟೋಟಲ್ ನಂದೇ ಇರ್ತದೆ ಸರ್. ಅದು ನಂದೇ ಇರ್ತದೆ, ಅದು ಬೇರೆಯವ್ರು ಯಾರು ಕೊಡೋಂಗಿಲ್ಲ. ಇನ್ನು ಅದು ಒಂದು ವರ್ಷ ವರ್ಷ ನಂದೇ ಇರ್ತದೆ, ಅದು ಬೇರೆಯವ್ರು ಬಿಟ್ಕೊಡಲ್ಲ ನಾನು. ವರ್ಷ ಅದೇನಾದರೂ ಒಂದು ಒಳಗಡೆ ಬಂದು ಈ ಅಲಂಕಾರ ಮಾಡ ಆಪಲ್ ಅಲಂಕಾರ ಮಾಡಿದ್ರೆ ದೇವ್ರಿಗೂ ಆಪಲ್ ಅಲಂಕಾರ ಮಾಡಿಸೋಣ, ಕಾಂಬಿನೇಷನ್ ಒಂದೇ ಇರಲಿ ಅಂತ ಹೇಳ್ತೀನಿ. ಈ ಸಲ ಸ್ವಲ್ಪ ಸ್ವಲ್ಪ ವಿಶೇಷವಾಗಿ ಈ ಸರಿ ಮಾಡಿಸ್ತೀನಿ.
ನಿಮ್ಮ ಹತ್ರ ಕರ್ಕೊಂಡು ಬರ್ತೀನಿ.
ಯಾ ಆಯ್ತು ಆಯ್ತು, ಅದು ಮಾಡಿಸಿ ಡಿಸೈನ್ ಮಾಡಿ ಆಚೆ ಗೀಚೆ ಎಲ್ಲ ಅಲಂಕಾರ ಜಾಸ್ತಿ ಮಾಡಿಸ್ತಾರೆ, ಮಾಡಿಸೋಣ, ಅದು ಮಾಡ್ಸೋಣ. ಸ್ವಲ್ಪ ಬೇರೆ ಸ್ವಲ್ಪ ಇದೆ ಪೈಪ್ ಪೈಪ್ ಲೈನ್ ಹಾಕ್ಬೇಕಾ? ಮಾತಾಡ್ಬೋದು, ಅದೇನು ಆಯ್ತು.
ಮುನ್ನೂರು ಮೀಟರ್ ಸಾಲಲ್ಲ.
ಲಾಸ್ಟ್ಗೆ ಏನು ಮಾಡಿದೆ ಗೊತ್ತಾ? ಐದು ಲಕ್ಷ ರೂಪಾಯಿ ಕೊಟ್ಟು ನಾನೇ ಕೂತ್ಕೊಂಡೆ. ಐದು ಲಕ್ಷ ರೂಪಾಯಿ ಕೊಟ್ಟು ನಾನೇ ಕೂತ್ಕೊಂಡು ಫ್ರೀ ಬಿಟ್ಟೆ. ಏನು ಕೇಳಿ, ಅವ್ರೇನೋ ನಾಲ್ಕು ಕಾಸು ಸಂಪಾದನೆ ಮಾಡ್ಬೇಕು ನಮ್ಮೂರಿಗೆ ಬಂದಾಗ ನಾವಿನ್ನೂ ಸಪೋರ್ಟ್ ಮಾಡ್ಬೇಕು ಅವ್ರಿಗೆ. ಅವ್ರ ಹತ್ರ ಕಿತ್ತಿನ ಜಾತ್ರೆ ಮಾಡ್ಬೇಕಂತ ಕರ್ಮ ನಮಗೇನಿದೆ ಅಂತೇಳಿ. ಪಾರ್ಕಿಂಗ್ ವಸೂಲು ಮಾಡೋಂಗಿಲ್ಲ, ಅಂಗಡಿ ಹತ್ರ ವಸೂಲು ಮಾಡೋಂಗಿಲ್ಲ. ಸಾಧುವಾರಿಗೆ ಅವ್ರು ಊಟ ಕೊಡಿ ಅವ್ರಿಗೆ, ಆಯ್ತಲ್ಲ, ನಮಗೆ ಅವರು ಅನುಕೂಲ ಮಾಡ್ಕೊಳ್ಳಿ. ಸೊ ಅದು ಬಿಟ್ಟು ಇಂಥ ಊರಿಗೆ ಹೋದ್ರಪ್ಪ ಇಂಥ ಕೆಲಸ ಮಾಡಪ್ಪ ಅನ್ನೋ ಕೆಟ್ಟ ಕೆಲಸ ನಮ್ಗೆ ಬೇಡ. ಆವಣಿ ಇವನ್ ಎಷ್ಟು ಲಕ್ಷ ಜನ ಬರ್ತಾರೆ, ನಾನು ಯಾರಿಗೂ ಕೂಗ್ಕೊಳಕ್ ಬಿಟ್ಟಿಲ್ಲ. ಹಂಗೂ ಕೂಗ್ಕೊಳ್ಬೇಕಂತ ಗೌರ್ಮೆಂಟ್ ಕಾನೂನು ಇದೆ. ಸೊ ನಾವೇ ಕೂಗ್ಬಿಟ್ಟು ನಾವೇ ಏನು ಮಾಡಿದ್ವಿ, ಫ್ರೀ ಬಿಟ್ಬಿಟ್ವಿ, ಅದಲ್ವಾ? ಹಂಗೆ ಮಾಡೋದು ಬೇಡ ಅಂತ ನನ್ನ ಅನಿಸಿಕೆ.
ಬೇಡ, ಮಾಡೋದು ಬೇಡ.
ಬೇಡ,
ಇದು ಹಬ್ಬಕ್ಕಲ್ಲಣ್ಣ, ರೆಗ್ಯುಲರ್.
ಆಮೇಲೆ ಮಾತಾಡೋಣ, ಅದನ್ನು ಅಮೆಂಡ್ಮೆಂಟ್ ಪಾಸ್ ಮಾಡಬೇಕು, ಮತ್ತೆ ಮಾತಾಡೋಣ. ಅದು ಹಿಂಗೆ ಮಾಡೋಕ್ಕಲ್ಲ, ಮುಜರಾಗಿ ಹೋಗ್ಬಿಟ್ಟು ಮತ್ತೆ ಮಾಡ್ಕೊಡ್ತೀನಿ ಅದಲ್ಲ. ಮುಜರಾಗಿ ಒಂದು ಲೆಟ್ರ್ ಬರೀ, ನಾನು ಅಮೆಂಡ್ಮೆಂಟ್ ಪಾಸ್ ಮಾಡ್ತೀನಿ, ಅಮೆಂಡ್ಮೆಂಟ್ ಮಾಡ್ಕೊಡ್ತೀನಿ. ಇಲ್ಲ ಒಂದು ಕೊಟ್ಟಿರಿ, ಅವ್ನು ರೆಡಿ ಮಾಡ್ತಾನೆ, ಆಯ್ತಲ್ಲ. ಅದು ಪಾರ್ಕಿಂಗ್ ವ್ಯವಸ್ಥೆ ಆಗಲಿ, ಅಂಗಡಿಗಳೆಲ್ಲ ಆ ಥರ ಕೆಲಸ ಮಾಡೋಕೆ ಹೋಗ್ಬೇಡಿ, ದಯವಿಟ್ಟು ಅದು ಮಾಡೋಕೆ ಹೋಗ್ಬೇಡಿ ಅಷ್ಟೇ. ಬೇರೆ ನೀನು ಸ್ವಲ್ಪ K S R T C ಅವರು ಸ್ವಲ್ಪ ಫ್ರೀ ಬಸ್ಸನ್ನು ಇದು ಮಾಡ್ಬೋದು.
ಆಯ್ತು, ಕಳಿಸ್ಕೊಡ್ತೀನಿ, ಅರೇಂಜ್ ಮಾಡ್ತೀನಿ ಸರ್. ಲಾಸ್ಟ್ ಟೈಮ್ಗಿಂತ ಜಾಸ್ತಿ ಮಾಡಿ.
ನೀವೊಂದು ಬಸ್ ನೀವೊಂದು ಬಸ್ ಕೊಟ್ಟರೆ ಫ್ರೀಯಾಗಿ, ಅಂದರೆ ರೂಟ್ ಬಸ್ಸೇ ಕೊಟ್ಬಿಟ್ರೆ ನಾನು ಟೂರಿಸಮ್ ಡಿಪಾರ್ಟ್ಮೆಂಟ್ ಕಡೆ ನಿಮ್ಗೆ ಒಂದು ಲೆಟ್ರ್ ಕೊಡಿಸ್ತೀನಿ.
ಸರಿ ಸರ್, ತಾವು ಯೋಚನೆ ಮಾಡಿ ಡಿಸ್ಕಷನ್ ಮಾಡಿ ಹೇಳಿ. ಸ್ಟಿಕ್ರಿಂಗು ನಮ್ಮ ವರ್ಕ್ಶಾಪಲ್ಲೇ ಮಾಡ್ತಾರೆ ಸರ್. ನೀವು ಕುರುಡುಮಲೆ ಗಾಡಿಗೆ ಮಾಡಿದ್ದಾರೆ, ನೀವು ಕೊಲ್ದೇವಿದು ಮಾಡಿಸಿ ಅಂದರೆ ಮಾಡಿಸ್ಬಿಟ್ಟು ನಾನು ಡಿ ಸಿಗೆ ಮಾತಾಡ್ಬಿಟ್ಟು
ಇಲ್ಲ, ಕುರುಡುಮಲೆ, ಕೊಲ್ದೇವಿ, ಆವಣಿ, ವಿರೂಪಾಕ್ಷಿ, ಐದು
ನಾನೇನೇ ಹೇಳ್ತೀನಿ ನಾನೇನು ಹೇಳ್ತೀನಿ ಐದು ಆಂಜನೇಯ ಸ್ವಾಮಿ ಐದು ಒಂದು ಬಸ್ನ ಅಲಾಟ್ ಮಾಡಿಬಿಡೋಣ.
ಐದು ಆಂಜನೇಯ ಸ್ವಾಮಿ.
ಸ್ಟಿಕ್ರಿಂಗ್ ಹೇಳ್ತೀನಿ ನಾನು, ಓಕೆ, ನಾನು ಅನುದಾನ ಕೊಡ್ತೀನಿ, ಇಪ್ಪತ್ತು ಲಕ್ಷ ಕೊಡ್ತೀನಿ. ಒಂದು ಸ್ಟಿಕ್ರಿಂಗ್ ಮಾಡಿಸಿ. ಅದು ರೂಟ್ ಏನು ಗೊತ್ತಾ? ಆವಣಿ ಕುರುಡು ಆವಣಿ ಆಂಜನೇಯ ಸ್ವಾಮಿ, ಕುರುಡುಮಲೆ, ಗರುಡ, ಇದು ಇದು ಹಿಂಗೆ ಹೊರಡುತ್ತೆ.
ಒಂದು ವೆಹಿಕಲ್ ಅದಕ್ಕೆ ಬಿಟ್ಬಿಡೋದು.
ಇಪ್ಪತ್ನಾಲ್ಕು ಗಂಟೆ ಅಪ್ ಟು ಒಂಬತ್ತು ಗಂಟೆ ರಾತ್ರಿ ತನಕ ಒಂದು ಬಸ್ಸು ಆ ಇಷ್ಟು ದೇವಸ್ಥಾನ ತಿರುಗಾಡ್ತಾ ಇರಬೇಕು.
ಸರಿ
ಪುಣ್ಯ ಇದೆ, ಫ್ರೀ ಕೊಡಿ.
ಸರ್, ತಾವು ಒಂದು ಅಪ್ಲಿಕೇಶನ್ ಅದನ್ನ ಇದು ಮಾಡಿಬಿಟ್ಟು ಅರೇಂಜ್ ಮಾಡಿ.
ಅಪ್ಲಿಕೇಶನ್ ಕೊಡ್ತೀನಿ, ಅದು ನನ್ನ ಕನಸು.
ಓಕೆ,
ನನ್ನ ಬ ನನ್ನ ಲ್ಯಾಪ್ಟಾಪಲ್ಲಿ ಡಿಸೈನ್ ಇಟ್ಟಿದ್ದೀನಿ, ಆ ಡಿಸೈನ್ ಕೊಟ್ಟು ನಂಗೆ ಪಾಸ್ ಮಾಡ್ತೀನಿ.
ಸರಿ ಸರ್.
ಓಕೆ, ಬೇರೆ ತಿಂಗಳು ಮಾತ್ರ ಲೇಟ್ ಆಗಿದೆ ಅಷ್ಟೇ. ಒಂದು ವಾರ ಇದ್ದಿತ್ತು ಅಂತ ಒಂದು ತಿಂಗಳು ಲೇಟ್ ಮಾಡಿದ್ದು ಅಷ್ಟೇ, ಬೇರೆ ಇನ್ನೇನು ಸಮಸ್ಯೆ ಇಲ್ಲ. ಇದೆಯಾ?
ಪ್ರತಿ ಎರಡನೇ
ಇಲ್ಲ ಸರ್,
ರೈಸ್
ತಾರೀಕು.
ಕರೆಕ್ಟಾಗಿ ಬರುತ್ತೆ.
ಆಗಿದ್ದು ಕೂಡ ಇಲ್ಲೇ ಪಾಯಿಂಟ್, ಅದು ಪಾಯಿಂಟ್ ರೈಸ್ ಆಗಿದ್ದಿಲ್ಲೇ. ಈ ಅಲ್ಲಿಂದ ಹಂಗೆ ಹೋಗಿ ನಾನು ಪಾಸ್ ಮಾಡ್ಕೊಟ್ಟಿದ್ದೀನಿ, ಬಿಲ್ ಪಾಸ್ ಮಾಡ್ಕೊಟ್ಟಿದ್ದೀನಿ. ಇನ್ನೇನು ಸಮಸ್ಯೆ ಇಲ್ವಲ್ಲ?
ಇಲ್ಲ ಸರ್.
ಓಕೆ.
ಆಮೇಲೆ ಇನ್ನೊಂದು ರಿಕ್ವೆಸ್ಟ್ ಸರ್, ಇದು ಎಮ್ ಟಿ ಬಿ ನಾಗರಾಜ್ ಅವರು ಇದು ಗೋಪುರ ಮಾಡಿಸ್ತೀವಿ ಅಂತ ಇದು ಮಾಡಿದ್ವಿ.
ರಾಜಗೋಪುರ.
ಮಾತಾಡ್ಕೊಂಡು ಹೋದ್ರು ಅವಾಗ.
ವಿಮಾನ ವಿಮಾನ ಗೋಪುರ.
ಅವ್ರು ಮಾತಾಡ್ಕೊಂಡು ಹೋದ್ಮೇಲೆ ಅವರು ಇಲ್ಲಿ ಸ್ಥಪತಿನ ಕರ್ಕೊಂಬಂದು ತೋರಿಸಿ ಎಲ್ಲ ಇದು ಮಾಡಿದ್ರು. ಆ ಗೋಪುರ ಮಾಡೋದಕ್ಕೆ ಪರ್ಮಿಷನ್ ಕೊಡಲಿಲ್ವಂತೆ. ಮತ್ತೆ ನಾವು ಮತ್ತೆ ಅವ್ರ ಹತ್ರ ಹೋಗಿ ವಿಚಾರಣೆ ಮಾಡಿದ್ದಕ್ಕೆ ಅವ್ರು ಇಟ್ಕೊಂಡಿದ್ರೆ, ಇಲ್ಲ ನಾನು ಮಾಡ್ಸಕ್ಕೆ ರೆಡಿ ಇದ್ದೀನಿ ನಿಮ್ಗೆ. ಆವಾಗ ಬೇರೆ ಎಮ್ ಎಲ್ ಎ ಅವರು ಇದ್ದಿದ್ದು, ಅವ್ರು ಇದ್ದಾಗ ಆಗಲಿಲ್ಲ. ಅದು ಒಂಚೂರು ನೀವು ಮಾತಾಡಿ ಸರ್.
ಅಲ್ಲ ಅಲ್ಲ, ಆರ್ಕಲಾಜಿಕಲ್ ನೋಡಿ, ಒಂದು ನಿಮಗೆ ಮಾಹಿತಿ ಇರಲಿ.
ಅವರು ಟೆಕ್ನಿಕಲ್ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್.
ನೀವು ಯಾವುದೇ ದಾನಿಲಿ ಬಂದು ಹತ್ತು ಕೋಟಿ ಕೊಟ್ಟರು ಕೂಡ ಮುಟ್ಟಂಗಿಲ್ಲ.
ಅಲ್ಲ.
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನಾನೇನು ಅನ್ಕೊಂಡೆ ಅಂತಂದ್ರೆ, ಈ ವರ್ಷ ಒಳಗಡೆ ಇದಕ್ಕೆ ಲೇಪನ ಮಾಡಿಸ್ಬೇಕು ಅನ್ಕೊಂಡೆ. ಒಳಗಡೆ ಏನು ಬಂಗಾರದ ಲೇಪನ ಮಾಡಿಸ್ಬೇಕು, ಮೂರು ಬಾಗಿಲು ಲೇಪನ ಮಾಡಿಸ್ಬೇಕು ಅನ್ಕೊಂಡಿದ್ದೆ. ಅವ್ರ ಡಿಪಾರ್ಟ್ಮೆಂಟ್ ಪರ್ಮಿಷನ್ ಕೊಡ್ತಾ ಇಲ್ಲ. ಈ ಕಾಂಟ್ರಾಕ್ಟ್ ಮಾಡೋದು ಹುಡ್ಕೊಂಬಂದು ಎಲ್ಲಿಗೆ ಹುಡ್ಕೊಂಬಂದಿದ್ದು? ಕರ್ನಾಟಕದ ಇರೋದೇ ನಾಲ್ಕು ಜನ, ಅವರೇ ಬಂದು ಮುಟ್ಬೇಕು, ಅವರೇ ಬಂದು ಕಾಂಟ್ರಾಕ್ಟ್ ಕೊಡ್ಬೇಕು. ಎಷ್ಟೇ ಕೋಟಿ ಬಂದರೂ ಕೂಡ ಹಳೆ ದೇವಸ್ಥಾನನ ಮುಟ್ಟಂಗಿಲ್ಲ. ಅದನ್ನ ಸೆಂಟ್ರಲಿಂದನೇ ಪರ್ಮಿಷನ್ ಬೇಕು.
ಅದಕ್ಕೆ ಒಂದು ನೋಡಿ.
ಆದ್ರೆ ಈ ಸರಿ ಹಾಕಲ್ಲ. ನಾನು ಮಾತಾಡ್ಕೊಂಡು ಎಲ್ಲ ದೇವಸ್ಥಾನಕ್ಕೂ ನಾನು ಒಂದು ಎಂಟು ಕೋಟಿ ರೂಪಾಯಿ ಅಮೌಂಟ್ ಕೇಳಿದ್ದೀನಿ.
ಮಾತಾಡಿ ಅಂತ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ.
ಮಾಡ್ಕೊಡ್ತಾರೆ ಅದನ್ನ. ಅಲ್ಲ ಅಲ್ಲ, ಸಂಬಂಧಪಟ್ಟ ಕರೆಸಿ ನಾನು ಎನ್ ಒ ಸಿ ಕೊಡಿಸ್ತೀನಿ. ಆಯ್ತು, ನಮ್ಮ ಅದೇ ಒಂದು పిలిపించి పిలిపించి మాట్లాಡ್ತೀನಿ.